ಫ್ರೆಂಡ್ಸ್, ನಾ ಹಂಗೆ ಕೆಲಸ ಮಾಡ್ಕೊತಾನೆ ವಿಡಿಯೋ ಭೀ ಮಾಡಕತ್ತೀವಿ. ನಮಗೆ ಸಪೋರ್ಟ್ ಮಾಡಿದ್ರಿ ಅಂದ್ರೆ ನಾವು ಬೇಗನೆ ಮನೆ ತೊಗೊತೀವಿ.
ಹಾಯ್ ಹಲೋ ನಮಸ್ಕಾರ ರೀ, ನಾನು ಸಂದೀಪ್. ನಾವು ಇವತ್ತು ಎಲ್ಲಿ ಬಂದೀವಿ ಅಂದ್ರೆ ನಾವು ಈಗ ಇಟಂಗ್ ಬಟ್ಟಿಗೆ ಬಂದೀವಿ ನೋಡ್ರಿ. ಇದು ಇಟಂಗ್ ಬಟ್ಟೆ ಅದ ರೀ ನಾವು ಕೆಲಸ ಮಾಡೋದು. ಈಗ ನಮ್ಮ ಊರು ಬಿಟ್ಟು ನಾವು ಬಂದಿದ್ದೀವಿ. ಈಗ ಬಂದು ಈಗ ಇಟಂಗ್ ಬಟ್ಟೆಗಿದ್ದೇವೆ. ಇಲ್ಲಿ ನೋಡ್ರಿ, ಎಲ್ಲ ಹಿಂದೆ ಪೂರ ಫುಲ್ ಇಟಂಗ್ ಬಟ್ಟಿನೇ ಅದ ಇದು. ಎರಡು ಜೋಡಿ ಇದ್ದೇವೆ ನಾವು ಇರೋದು. ಇಲ್ಲಿ ಬರ್ರಿ, ಮತ್ತು ನಮ್ಮ ಪಾರ ನಮ್ಮ ಮಿಸ್ಸಸ್ ನೋಡ್ರಿ. ಈಗ ಇಟಂಗ್ ಬಟ್ಟಿ ಕೆಲಸ ಮಾಡ್ಬೇಕು ನೋಡ್ರಿ.
ಹೇಗಿವ್ನಿ
ಬಂದು ಈಗ 2 ದಿವಸ ಆಯಿತು. ಇನ್ನೊಂದು 2 ದಿವಸದಾಗ ಪೂರಾ ಕೆಲಸ ಸ್ಟಾರ್ಟ್ ಆಗ್ತದ. ಅಲ್ಲಿ ನೋಡ್ರಿ, ಅಲ್ಲೋಣ ಅಲ್ಲಿ ನಮ್ಮ ಊರ್ದವ್ರು ಯಾರ ಅವ್ರು ಅಲ್ಲಿ ಕೆಲಸ ಮಾಡ್ತಾರೆ ನೋಡ್ರಿ. ಹೊತ್ತು ಮುಣಗುತ್ತದ, ಹೆಂಗೆ ಕಾಣಿಸುತ್ತೆ, ಎರಡು ಸರಿಯಾಗಿ ಕಾಣಿಸುತ್ತೆ ವ್ಯೂ. ಶಲ್ ಸಬ್ಸ್ಕ್ರೈಬ್ಗಳಿಗೆ ಏನು ಹೇಳೋಕೆ ಇಷ್ಟಪಡ್ತಿ?
ಏನು ಹೇಳಿ.
ನಮ್ಮ ಸಬ್ಸ್ಕ್ರೈಬ್ ಫ್ರೆಂಡ್ಸ್, ನಾವು ಈಗ ಇಟ್ಟಂಗಿ ಬಟ್ಟಿಗೆ ಬಂದೀವಿ ರೀ. ಮೊನ್ನೆ ಹೇಳಿದ್ನಲ್ಲ ನಾವು 2-3 ದಿನದಾಗ ಇಟ್ಟಂಗಿ ಬಟ್ಟಿಗೆ ಹೋಗ್ತೀವಿ ಅಂತ, ನಿನ್ನೆ ಬಂದೀವಿ ರೀ. ಇನ್ನೂ 2 ದಿನದಾಗ ಕೆಲಸ ಚಾಲು ಆಗ್ತದ. ಮತ್ತು ನಾವು ಸಣ್ಣ ಖುಷಿ ಕರ್ಕೊಂಡು ಕೆಲಸ ಮಾಡಕ್ಕೆ ಯಾಕೆ ಬಂದೀವಿ ಅಂದ್ರೆ ಫ್ರೆಂಡ್ಸ್, ನಮ್ಗೆ ಊರಾಗ ಇರಕ್ಕೆ ಮನೆ ಇಲ್ರಿ. ಅದಕ್ಕೆ ಸ್ವಲ್ಪ ಕಷ್ಟಪಟ್ಟು ಮನೆ ಕಟ್ಬೇಕಂತಂದು ಈಗ ದುಡ್ಯಾಕೆ ಬಂದೀವಿ ರೀ. ಮತ್ತು ನಮ್ಗೆ ಇಲ್ಲಿ ಕೊಟ್ಟಂಥ ರೂಮ್ ಎಂಥ ರೂಮ್ ಕೊಟ್ಟಾರಂತೇಳಿ ನಾವು ನಿಮ್ಗೆ ತೋರಿಸ್ತೀವಿ ಬರ್ರಿ ಫ್ರೆಂಡ್ಸ್.
ಹಂಗೆ ಮಾತಾಡ್ಬೇಕು.
ನೋಡ್ರಿ, ಹಿಂಗೆ ಹೋಗ್ತೀನಿ ತಡ್ರಿ, ತೋರಿಸ್ತೀನಿ. ನಾವೀಗ ಫಡ್ದಾಗಿದ್ದೀವಿ ರೀ.
ನಂದು ಹಂಗೆ.
ನೋಡ್ರಿ, ಇಲ್ಲಿ ನಮ್ಮ ಯಜಮಾನ್ರು ಕೆಲಸ ಮಾಡಕತ್ಯಾರ. ಇಲ್ಲೈತೆ ನೋಡ್ರಿ ಫ್ರೆಂಡ್ಸ್. ಇವು ನಮ್ಮ ಸಾಮಾನು ನಮ್ಮ ಮನೆ, ನಮ್ಮ ಊರಾಗ ನಮ್ಮ ಮನೆ ಇಲ್ಲ ಅಂತೇಳಿ, ಇಡಕ್ಕೆ ಜಾಗ ಇಲ್ಲ ಅಂತೇಳಿ ಇಲ್ಲಿ ತಂದೀವಿ ನೋಡ್ರಿ ಫ್ರೆಂಡ್ಸ್ ನಮ್ಮ ಸಾಮಾನೆಲ್ಲ. ನೋಡ್ರಿ ಫ್ರೆಂಡ್ಸ್, ಹಿಂಗೆ ಈ ಥರ ಮನೆ ಕೊಟ್ಟಾರ ನಮಗಿಲ್ಲಿ. ಫ್ರೆಂಡ್ಸ್, ನಾ ಹಂಗೆ ಕೆಲಸ ಮಾಡ್ಕೊತಾನೆ ವಿಡಿಯೋ ಭೀ ಮಾಡಕತ್ತೀವಿ. ನೀವು ನಮಗೆ ಸಪೋರ್ಟ್ ಮಾಡಿದ್ರಿ ಅಂದ್ರೆ ನಾವು ಬೇಗನೆ ಮನೆ ತೊಗೊತೀವಿ.
ಈಗ ಬರ್ರಿ, 2 ದಿನದಾಗ ಕೆಲಸ ಅಂತ ಸ್ಟಾರ್ಟ್ ಆದ. ಸ್ಟಾರ್ಟ್ ಆದ ಬಳಿಕ ಮುಂದೆ ಪ್ರತಿಯೊಂದು ಕೆಲಸ ಮಾಡೋದನ್ನ ನಾವು ನಿಮ್ಗೆ ವಿಡಿಯೋದಾಗ ತೋರಿಸ್ಕೊಡ್ತೀವಿ. ಹೆಂಗೆ ಎಷ್ಟು ಎಷ್ಟು ಕಷ್ಟ ಅದ ಈ ಕೆಲಸ ಅಂದು, ಮತ್ತು ಎಷ್ಟು ಗಂಟೆಗೆ ಏಳ್ತೀವಿ, ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೇವೆ, ಮತ್ತು ಎಷ್ಟು ನಮ್ಗೆ ಸಂಬಳ ಬೀಳ್ತದೆ ಅನ್ನೋದನ್ನು, ಎಷ್ಟು ನಮ್ಗೆ ಕೂಲಿ ಬೀಳ್ತದೆ ಒಂದು ದಿವ್ಸಿಗೆ, ಅದೆಲ್ಲ ನಿಮ್ಗೆ ಈ ವಿಡಿಯೋದಾಗ ಹಿಂಗೆ ನಮ್ಮ ವಿಡಿಯೋಗಳು ನೋಡ್ಕೋತೀರಿ, ಅದ್ರೊಳಗೆ ನಾವು ನಿಮ್ಗೆ ತಿಳಿಸ್ತೀವಿ. ಮತ್ತು ನಾವು ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಓಕೆ, ಬಾಯ್.